ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹುಡುಗ, it's me Najju Koppal ಹುಡುಗ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವತ್ತೇನಪ್ಪ ವಿಶೇಷತೆ ಅಂತಂದ್ರೆ, ನಾನು ವರ್ಕ್ ಮಾಡೋ ಆಫೀಸಲ್ಲಿ ಇವತ್ತು ಒಬ್ಬ ಅಣ್ಣನ ಬರ್ತಡೇ ಐತೆ. ಆ ಬರ್ತಡೇ ಸೆಲೆಬ್ರೇಷನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ, ನಿಮಗೂ ತೋರಿಸ್ತೀನಿ. ಹಾಗೆ ನಮ್ಮ ದೋಸ್ತಗೂ ಫೋನ್ ಮಾಡಿದೆ, ಇನ್ನೇನು ಬರ್ತಾನೆ ಅವನು ಕೂಡ. ಇವನ ನೋಡ್ರಿ, ಹೇಳಿದ್ನಲ್ಲ ಈಗ ಎನ್ ಎಸ್ ನಾಗು ಬಂದ ಆಗಲೇ.
ನಾಗೆ ಯಾ ನಮನಿ ಬೆಳ್ಳ ಕಾಣಕತ್ತಿಲ್ಲ ಇವತ್ತ? ಯಾಕ ಮೈ ತಕೊಂಡಿ ಇವತ್ತ, ಅದಕ್ಕೆ ಬೆಳ್ಳ ಕಾಣಕತ್ತಿ. ಅವನ.
ಹಾಗೆ ಗೌಡ್ರಿಗೂ ಫೋನ್ ಮಾಡಿದ್ವಿ, ಅವರು ಕೂಡ ಬರ್ತಾವ್ರಂತೆ. ಇನ್ನೇನು ನಾವು ಬೇಕ್ರಿಗೆ ಹೋಗಿ ಕೇಕ್ ತೊಗೊಂಡು ಇನ್ನೇನು ಕೇಕ್ ಕಟ್ ಮಾಡ್ಸಕ್ಕೆ ಹೋಗೋದೆ. ಹಾಗೆ ಹೋಗ್ಬೇಕಾದ್ರೆ ಬೇಕ್ರಿನೂ ಬಂತು. ಬೇಕ್ರಿಲಿ ಸೈಡ್ ಹಾಕಿ ಕೇಕ್ ತೊಗೊಂಡ್ವಿ.
ಬಿಟ್ಟು.
ಹಾಗೆ ನಮ್ಮ ಗೌಡ್ರು ಬಂದುಬಿಟ್ಟಿದ್ರು. ಎನ್ ಎಸ್ ನಾಗುನು ಗಾಡಿ ಚಾಲೂ ಮಾಡಿದ. ಇನ್ನೇನು ಹೋಗ್ತಾ ಇದ್ದೀವಿ. ಇನ್ನು ಇವಾಗ ಟೈಮು ನಾಲ್ಕು ಗಂಟೆ ಹದಿನೈದು ನಿಮಿಷ ಆಗಿದೆ. ಇನ್ನು ಇವಾಗ ಐದೂವರೆಗೆ ಹೊರಗಡೆ ಬರುತ್ತೆ ನಮ್ಮ ಕಂಪ್ನಿ, ಐದೂವರೆಗೆ ಬಿಡುತ್ತೆ ಜನರಲ್ ಶಿಫ್ಟ್ ಅವ್ರದ್ದು. ಹಾಗೆ ಕೇಕ್ ಕಟ್ ಮಾಡಿಸ್ಬಿಡೋಣ ಇವತ್ತು ಹೊರಗಡೆ ಅಂತ ಕಂಪ್ನಿ ಹೊರಗಡೆನೆ ಕಟ್ ಮಾಡಿಸ್ಬಿಡೋಣ ಅಂತ ಪ್ಲ್ಯಾನ್ ಹಾಕಿದ್ವಿ.
ನಮ್ ಗೌಡ್ರು ಒಂಥರ ಸ್ವಾಮಿಗಳ.
ಥರ ಕಂಡಂಗೆ ಕಾಣ್ತವ್ರೆ.
ನಮ್ಮ ಸ್ವಾಮಿಗಳು ಒಂಥರ ಪವರ್ಫುಲ್ ಮ್ಯಾನ್ಸ್ ಇದ್ದಂಗೆ. ಅವರು ತಿರ್ಗಿಸಿ ಶಾಪ ಕೊಟ್ಬಿಟ್ರೆ ಮೊದ್ಲೇ ನೀನು ಸಿಳ್ಳೆ ಕ್ಯಾತಿದ್ದಂಗಿದೀಯಾ, ಆಮೇಲೆ ಮಗನೇ ನಿಮ್ಮ ಅವನು ಒತಿ ಕ್ಯಾತಾದಂಗ ಆಗ್ಬಿಡ್ತೀಯ.
ಬರ್ತಡೇ ಬಾಯ್ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಂಗೆ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ. ನಮ್ಮ ಎನ್ ಎಸ್ ನಾಗು ಏನಂದ,
ಹುಡುಗರು ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ. ಪಾಪ ಅವನು ಅವನ್ಗೆ ಹೆಣ್ ಕೊಟ್ಟರು ಗುರು, ಸರಿ ಇಲ್ಲ ಅದು ಪಳ್ಳು. ನಮ್ಮ ಊರ್ಲೆಲ್ಲ ಮೆಂಟ್ಲು ಮೆಂಟ್ಲು ಅಂತಾರೆ. ಅದಕ್ಕೆ ಯಾವ್ದೋ ಒಂದ್ ಕರ್ಗೋ ಬೆಳಗೋ ಇರದ್ನ ಗಂಟ ಹಾಕ ಮದುವೆ ಮಾಡ್ಕತಾವನೆ. ನೀನ್ ಯಾಕೆ ಮಧ್ಯ ಕಡ್ಡಿ ಅಲ್ಲಾಡ್ಸಕ್ ಬಂದಿದೀಯ?
ಇನ್ನೇನು ಟೈಮ್ ಆಯಿತು, ಇನ್ನು ಬರ್ತಡೇ ಬಾಯ್ ಬರ್ತಾನೆ ಇವಾಗ. ಬಂದೇ ಬಿಟ್ಟ birthday boy. M L A M L A ಬಂದಂಗೆ ಬರ್ತಾವ್ರೆ. ಇವರೆಲ್ಲರೂ ನನ್ನ ಫ್ರೆಂಡ್ಸು. ಇವತ್ತು ಮನು ಅಣ್ಣನ ಕೇಕ್ ಕಟ್ ಮಾಡಿಸ್ಬೇಕಂತ ಎಲ್ಲರೂ ಬಂದಿದ್ದಾರೆ. ಇನ್ನು ಕೇಕ್ ಕಟ್ಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ನೂರಾರು ಕಾಲ ಸುಖವಾಗಿ ಬಾಳು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು. Happy happy.
ಮನುನ್ಗೆ ಇನ್ನೊಬ್ರು ವಿಶ್ ಮಾಡೋರು ಬಾಕಿ ಇದ್ದಾರೆ. ಅವ್ರು ಯಾರಪ್ಪ ಅಂದರೆ
Happy birthday. God bless. Love you, love you.
ಈ ನಾಟಕದ ಪ್ರಪಂಚದಲ್ಲಿ ನನಗೆ ಸಿಕ್ಕಿರುವ ವಜ್ರ ಅಂದ್ರೆ ಅದು ದೋಸ್ತಿ ಮಾತ್ರ.
ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.
Please. Here we meet once again.